ಗೆಳೆಯರೆ, 4 ವರ್ಷ ಆಯ್ತು ಬರಕಿಲ್ಲಿ. ಎಕ್ಸ್ಪ್ಲೋರರ್ वो है ಕ್ಯಾಂಪ್ है यहाँ पे. ಎಷ್ಟು ಸ್ಟಫ್ ಇದೆ ನೋಡಿ ಗೆಳೆಯರೆ, ಬೆಟ್ಟಕ್ಕೆ ಹೋಗ್ತಾರೆ ಇವರು. ये पहाड़ पे चढ़ता है देखो किसी। ಗೆಳೆಯರೆ, ಥರ್ಡ್ ಡೇ ಆಫ್ ಈದ್. ಬೆಟ್ಟ ಬೇರೆ ಅಷ್ಟೇ, ಅಡ್ವೆಂಚರ್ ಬೇರೆ. ಆನ್ the way attraction ತುಂಬಾ ಸಿಗುತ್ತೆ, ಬಟ್ ಎಲ್ಲೂ ನಿಲ್ಸಂಗಿಲ್ಲ. ಇದೇ ಒಂದು ಪ್ರಾಬ್ಲಮ್. ಶಾರ್ಜಾ ಅದು ಒಂದು ಫೇಮಸ್ ಮಸ್ತಿ ಸಿಕ್ಕಿತ್ತು. ಹೈ ಕ್ವಾಲಿಟಿ ಮಾಡ. ಆಮೇಲೆ ಕ್ಯಾಮಲ್ ಫಾರ್ಮಿಂಗ್ ಇದು ಇದೆ ದಾರಿಯಲ್ಲೇ, ಬಟ್ ಅಲ್ಲೆಲ್ಲೂ ಸ್ಟಾಪ್ ಮಾಡಂಗಿಲ್ಲ. ಸೊ ಸೀದಾ ಅದಕ್ಕಿಂದಾನೆ ಇಲ್ಲೇ ನಿಮ್ ಮತ್ತೆ ಅದೇ ಜರ್ನಿ ತೋರ್ಸೋದು ಬೇಜಾರಾಗುತ್ತೆ ಅಂತ ನಾನು ಡೈರೆಕ್ಟ್ ಆಗಿ ಇಲ್ಲೇ ಬಂದು ತೋರಿಸ್ತಾ ಇದ್ದೀನಿ. <laughs> ನಾವು Jebel Jais ಅನ್ನೋ ಜಾಗಕ್ಕೆ ಬಂದಿದ್ದೀವಿ. ಆಕ್ಚುಲಿ ಇದು Jebel Jais ಅನ್ಬಾರ್ದು, ಇದು ಮಾರ್ಸಿಗೆ ಬಂದಿರೋದು ನಾವು. ಎಲ್ಲ ಲ್ಯಾಂಡ್ ರೆಡ್ ಸ್ಯಾಂಡ್ ನೋಡಿ. ಅದಾ ಇದಕ್ಕೆ ಬರಕ್ಕೆ ನಾವು ಆಲ್ಮೋಸ್ಟ್ 2 ಅವರ್ಸ್ ಜರ್ನಿ ಮಾಡಿದೀವಿ. बियर ಗ್ರಿಲ್ಸ್ ಕಾ ಎಕ್ಸ್ಪ್ಲೋರರ್ वो है ಕ್ಯಾಂಪ್ है यहाँ पे. ಇಲ್ಲ, ಸ್ಟ್ರೀಟ್ ಲ್ಯಾಂಪ್ ಕಾಣಿಸ್ತಾ ಇದೆಯಾ? ಅಂಡ್ ಪೋಲ್ ಕಾಣಿಸ್ತಾ ಇರ್ಬೇಕು ನೋಡಿ. ಅಲ್ಲಿ ನಮ್ದು ಪೀಕ್ ಆಕ್ಚುಲಿ, ಅಲ್ಲಿಗೆ ಹೋಗ್ಬೇಕು. ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ. ಸಂಚಾರಿಗಳೇ, welcome to Mars. Player, 4 ವರ್ಷ ಆಯ್ತು ಬರಕಿಲ್ಲಿ. ಕರೆಕ್ಟಾಗಿ ಮಾರ್ಸಿಗೆ ಬಂದಿದ್ದೀವಿ. ಏನ್ ಸಖತ್ತ ಮಾಡ್ಬಿಟ್ಟವ್ರೆ. ಮಾರ್ಸಲ್ಲಿ ರೋಡ್ ಎಲ್ಲ ಬಂದ್ಬಿಟ್ಟಿದಪ್ಪ ನೋಡಿ. ಏನ್ ಸರ್ ಚೆನ್ನಾಗಿದೆ ಇಲ್ಲಿ ನೋಡಿದ್ರ? ಎಲ್ಲ ಇಲ್ಲೇ ರೋವರ್ ಇತ್ತು ಮಾರ್ಸಲ Jebel Jais. ಇದು Dubai ನ highest mountain, highest peak actually. So ಇಲ್ಲಿಂದ ನೀವು Oman ಗೆ ಹೋಗ್ಬೋದು. ಆಕ್ಟಿವಿಟೀಸ್ ಮೇಲೆ ಹೋದ್ಮೇಲೆ ನೋಡ್ಬೇಕು ಏನಿದೆ ಅಂತ. ಬಟ್ ಸದ್ಯಕ್ಕೆ ಒಳ್ಳೆ ರೈಡ್ ಆಗ್ತಾ ಇದೆ, ಸಕ್ಕದಾಗಿದೆ ಜರ್ನಿ. ಆನ್ the way ಅಂತೂ ಸೂಪರ್ ವ್ಯೂಸ್, ಅಲ್ಟಿಮೇಟ್.
हर जगह स्पॉट्स है, कचरे के डब्बे हैं हर जगह।
कचरे का डब्बा कैसे क्या?
नहीं ना, बढ़ गई थी आराम से, यहीं बैठ गए लोग आप।
देखो देखो ये क्या क्या, हाँ
बारबेक्यू कर लेते बैठे हुए बारबेक्यू।
ಸಹಿ ಕಾಣಿಸ್ತಾ ಇದೆ ಗೆಳೆಯರೆ. ಆ ಥರ ಕ್ಯಾಂಪ್ ಸೈಟ್ ಕೂಡ ಇರುತ್ತೆ ಅಲ್ಲಿ. ಕ್ಯಾಂಪ್ ಸೈಟ್ ನೀವು ಬಂದು ಆರಾಮಾಗಿ ಫ್ರೀ ಅದು ಹಾಕೊಂಡು ಆರಾಮಾಗಿ ಇರ್ಬೋದು. ಸನ್ ರೈಸ್ ನೋಡ್ಕೊಂಡು ಹೋಗ್ಬೋದು ಬೆಳಗ್ಗೆ ನೋಡಿ ಆ ಥರ.
नहीं नहीं, डबल चेस
ಜಬಲ್ ಜೇಸಿ ಸಬ್ಸೆ ಬೇರೆ ನಿಮ್ಗೆ ರೋಪ್ ಕಾಣಿಸ್ತಾ ಇರೋವೆಲ್ಲ ಇದೆ ನೋಡಿ, ಕಾಣಿಸ್ತಾ ಇದೆ ಎಲ್ಲ. ವರ್ಲ್ಡ್ಸ್ Highest zip line ಅದು. ಅಲ್ಲಿ ಮೇಲೇನೋ ಕಾಣಿಸ್ತಾ ಇರ್ಬೇಕು, ಅಲ್ಲಿಂದ ಈ ಕಡೆವರೆಗೂ. ये पहाड़ पे चढ़ता है देखो कैसे. हाँ हाँ चल जाओ. ಗೆಳೆಯರೆ, ಇದೆ ಲಾಸ್ಟ್ ಪಾಯಿಂಟ್. ಇಲ್ಲಿಂದ Oman ಬಾರ್ಡರು. ಸೊ ಹಿಂದೆ ಬಂದು ವಾಪಸ್ ಹೋಗ್ಬೇಕು. ಇದು ನೋಡಿ ವ್ಯೂ ಏನ್ ಸಖತ್ತಾಗಿದೆ, ಬಟ್ ಸೂಪರ್ ಆಗಿದೆ. ಬೆಸ್ಟ್ ಅಂದ್ರೆ ವೆದರ್ ಚೆನ್ನಾಗಿದೆ ಇವರು. ವೆದರ್ ಮಾತ್ರ ಸೂಪರ್. ಚಳಿ ಚಳಿ ತರ. ಮೇ ಅಲ್ಲ ಏಪ್ರಿಲ್ ಇದು. ಏಪ್ರಿಲ್ ಅಲ್ಲಿ ಇಷ್ಟೊಂದು ಗಾಳಿ ಇರಲ್ಲ, ಚಳಿ ಇರಲ್ಲ ಅಂತ, ಬಟ್ ಇವತ್ತಿದೆ ಒಳ್ಳೆ ವೆದರ್ ಇದೆ. So this is the last month where you can come to the mountains here. May ಇಂದ ತುಂಬಾ ಬಿಸಿಲು ಆಗೋಗ್ಬಿಡುತ್ತೆ. ಸೊ ಬಂದು ವೇಸ್ಟ್. ಆಕ್ಟಿವಿಟೀಸ್ ಬಂದು ಸ್ಲೈಡರ್ ಗೆಳೆಯರೆ ನೋಡಿ, 120 ರೂಪಾಯಿ ಇಲ್ಲಿಂದ ಫುಲ್ ರಶ್ ಇದೆ.
200 रुपये तो बात कर लेते बैठता हूँ मैं इसके साथ।
ಇದೀವಿ ಅಂದ್ರೆ ನೋಡಿ ಗೆಳೆಯರೆ, ಇದು Jebel Jais ಅಂತ ನೋಡಿ.
हाँ जानी, तो ऐसे लगा है तो सो जाता मैं।
ಘಾಟ್ ಸೆಕ್ಷನ್ ನೋಡಿ ಅದ್ರದ್ದು
जाने मन, हाँ जानी, बोलो जानी।
ಸಕ್ಕದು ಗೆಳೆಯರೆ. ನೋಡ್ಕೊಳ್ಳಿ, ಡಸ್ಟ್ಬಿನ್ ಇಲ್ಲೆಲ್ಲ ಕಡೆ ಇದೆ ಆಯ್ತಾ. ಸೊ ಕಸ ಮಾತ್ರ ಅದ್ರಲ್ಲೇ ಹಾಕ್ಬೇಕು. ಈವನ್ ನೀವು ಸ್ಮೋಕ್ ಮಾಡಿದ್ರು ಅಷ್ಟೇ ಆ ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು ನೀವು ಡಸ್ಟ್ಬಿನ್. ಇಲ್ಲ ಅಂದ್ರೆ ನೀವು ವಾಪಸ್ ಬರೋವಾಗ ಹಂಗೆ ಹಿಡ್ಕೊಂತಾರೆ ಕ್ಯಾಮ್ರಾ ಅಲ್ಲಿ, ಇವನ್ ಬಿಸಾಕ್ಬಿಟ್ಟು ಹೋಗೋನೆ ಅಂತ ಹಿಡ್ಕೊಂಡು ಸಾವಿರ ಸಾವಿರ ದಿನ ಫೈನ್ ಹಾಕ್ತಾರೆ.
हाँ, साइड पे आप चले जाना।
ಸ್ಪೋರ್ಟ್ಸ್ ಕಾರ್ ಇದು, ತೋರ್ಸೋ ನೋಡು. ಅವ್ರು ಸ್ಟಾರ್ಟ್ ಮಾಡಿ ಎಕ್ಸಾಸ್ಟ್ ಅದು ಬರ್ತಾನೆ ಸಿಗೋದು. ವಾವ್, ಇಲ್ಲಿ ಒಂದು ಮಧ್ಯದಲ್ಲೆಲ್ಲೋ ರ್ಯಾಂಡಮ್ ಜಾಗದಲ್ಲಿ ನಿಲ್ಸ್ಬಿಟ್ಟಿದ್ದೀವಿ. ಒಂದು ಕಾರ್ ಇತ್ತು, ಸ್ಪೋರ್ಟ್ಸ್ ಕಾರ್ ಆಯ್ತಾ, ಅದ್ರಲ್ಲಿ ಸ್ಟಂಟ್ಸ್ ಕೊಟ್ಟು ಇವಾಗ ಇನ್ನೊಂದು ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಅದು ಸಖತ್ತಾಗಿದೆ, ತೋರಿಸ್ತೀನಿ ನೋಡಿ. ನೋಡಿ ಬನ್ನಿ. This is the view point. ಮಳೆ ಕೂಡ ಸ್ಟಾರ್ಟ್ ಆಯಿತು. ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ದು ಪೆಟ್ರೋಲ್ ಪಂಪಿಗೆ. ಇಲ್ಲಿ ಕ್ಯಾಂಪಿಂಗ್ ನೋಡಿದೆ ನಾನು. ಕ್ಯಾಂಪಿಂಗ್ ಸ್ಟಾಫು, ಫಸ್ಟ್ ಏಡು, ಟೆಂಟ್ಸು ಎಲ್ಲ ಎತ್ಕೊಂಡು ಹೋಗ್ತಾರೆ. ನಾವು ಹೋಗಿದ್ವಲ್ಲ ಅದೇ ಬೆಟ್ಟಕ್ಕೆ ಹೋಗೋದು. ಸಿಮೆಂಟ್ ಫ್ಯಾಕ್ಟ್ರಿ ಏನ
हाँ।
ರಸಲ್ ಖೈಮಾ. ಗೆಳೆಯರೆ, ನಮ್ಮ ಅಡ್ವೆಂಚರಿನ ಲಾಸ್ಟ್ ಸ್ಟಾಪ್ ಇದು, Oman border and Ras Al Khaimah. Ras Al ಖೈಮಾಲಿರೋ ಒಂದು ಬೀಚಿಗೆ ಬಂದಿದ್ದೀವಿ, Musandam ಅಂತ. ಸಖತ್ ಪೀಸ್ಫುಲ್ ಆಗಿದೆ, ಜನ ಇಲ್ಲ ಇಲ್ಲೂ, ಮತ್ತೆ ರಸಲ್ ಖೈಮಾದಲ್ಲಿ ಎಲ್ಲೂ ಜನ ಇಲ್ಲ. ಇದೊಂದು ಪ್ಲಸ್ ಪಾಯಿಂಟ್. ನಾವು ಆ ಕಡೆ Oman, ಈ ಕಡೆ ರಸಲ್ ಖೈಮಾ. ಆಕ್ಟಿವಿಟೀಸ್ ಅಷ್ಟೊಂದು ಏನು ಹೇಳೋಷ್ಟಿಲ್ಲ. ಒಂದು ಹಾರ್ಸ್ ರೈಡ್ ಇದೆ, ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕಿದೆ. ಬಟ್ ಒಂದಂದ್ರೆ ಸಖತ್ ಪೀಸ್ಫುಲ್ ಜಾಗ. ಗಾಳಿ ಹೊರಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡೈತಪ್ಪ. ಅದಕ್ಕೆ ಹೋಗ್ತಾ ಇದೀವಿ ನಾವು, ಹೊರಡ್ತಾ ಇದೀವಿ. ಫುಲ್ಲು ಹಳ್ಳಿ ವೈಬ್ ಆಯ್ತಾ, ಚಿಕ್ಕ ಚಿಕ್ಕ ಅಂಗಡಿ, ತುಂಬ ಲ್ಯಾವಿಶ್ ಏನಿಲ್ಲ ಸಿಟಿ ಇದು. ಆಮೇಲೆ ನಂಗೆ ಗೊತ್ತಿರಂಗೆ ಎಕ್ಸ್ಪೆನ್ಸಿವ್ ಇರಲ್ಲ. ಆರಾಮಾಗಿ
अच्छा
100-120 ರೂಪಾಯಿ ಪೆಟ್ರೋಲ್ ಓಡಿಸಿದ್ರೆ ನಾವು 600 ಕಿಲೋಮೀಟರ್ ಓಡಾಡ್ಬೋದಪ್ಪ ಇಲ್ಲಿ. I am back. ನನ್ನ ರೂಮ್ ಹತ್ರ ಬಂದ್ಬಿಟ್ಟೆ. ಆಲ್ಮೋಸ್ಟ್ 97 ಕಿಲೋಮೀಟರ್ಸ್ ವಾಪಸ್ ಬರೋವಾಗ ಒಂದಂತೂ ಸಖತ್ ಇಷ್ಟ ಆಯಿತು. ಒಂದು ಕಡೆನೂ ಸ್ಟ್ರೀಟ್ ಲೈಟು ಬಂದಿಲ್ಲ. ಎಲ್ಲ ಕಡೆ ಬೆಳಕಿತ್ತು, ಒಂದು ಕಡೆನೂ ಆಫ್ ಇರಲಿಲ್ಲ. ಆಮೇಲೆ ಮಳೆ ಕೂಡ ಬಿದ್ರೂ ಅಷ್ಟೇ ನಿಮಗೆ ಆರಾಮಾಗಿ ವ್ಯೂ ವಿಸಿಬಲ್ ಆಗುತ್ತೆ ದಾರಿ. ಹೋಪ್ ನಿಮಗೆ ತುಂಬ ಇಷ್ಟ ಆಯ್ತು ಅನ್ಕೊಂತಾ ಇದ್ದೀನಿ ವಿಡಿಯೋ. ನೆಕ್ಸ್ಟ್ ಏನಾದರೂ ಸಖತ್ತಾಗಿರೋ ತೊಗೊಂಬರೋವರೆಗೂ ಬಾಯ್ ಬಾಯ್.